ಈ ಭೂಮಿಯಲ್ಲಿ ಒಂದು ಭಕ್ತಿಯ ಪ್ರಾರ್ಥನೆಗೋಸ್ಕರ ನಾನು ಇವತ್ತೇನು ಈ ಭಾಗಕ್ಕೆ ಬಂದಿದ್ದೀನಿ. ಸೊ ದೇವರುಗಳಿಗೆಲ್ಲ ಪೂಜೆಗಳನ್ನ ಸಲ್ಲಿಸಿ ಪ್ರಾರ್ಥನೆಗಳನ್ನ ಕೂಡ ಸಲ್ಲಿಸಿದೆ. ನನ್ನ ಆತ್ಮೀಯ ಸಹೋದರರು, ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಪಕ್ಷದ ಸಂಘಟನೆಯನ್ನ ಬಹಳಷ್ಟು ಬಲಿಷ್ಠಗೊಳಿಸಿರುವಂತ ನಳಿನ್ ಕುಮಾರ್ ಕಟೀಲ್ ಅವರ ಇವತ್ತು ಮನೆಗೆ ಆಗಮಿಸಿ ಆತಿಥ್ಯ ಸ್ವೀಕರಿಸಿದೆ. ತುಂಬಾ ಖುಷಿ ಆಯಿತು ನನಗೆ. ಸೊ ಬರೋ ದಿನಗಳಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಇವತ್ತು ಭಾರತೀಯ ಜನತಾ ಪಕ್ಷವನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಮೆಜಾರಿಟಿಯನ್ನು ತಗೊಂಡು ಬಂದು ಸರ್ಕಾರ ರಚನೆ ಮಾಡುವಂತ ಒಂದು ವಿಷಯದಲ್ಲಿ ನಾವು ಕಟೀಲ್ ಅವರೆಲ್ಲರೂ ಕೂಡ ಬರುವಂತ ದಿನಗಳಲ್ಲಿ ಪಕ್ಷದ ಒಂದು ನಿರ್ದೇಶನದಂತೆ ನಾವೆಲ್ಲರೂ ಕೂಡ ಕೆಲಸ ಮಾಡ್ತೀವಿ.
ಸರ್, ಈಗ ಗೊಂದಲ
ಅದು ಪಕ್ಷದ ವರಿಷ್ಠರು ಸೊ ಅದನ್ನ
ಬಣ ರಾಜಕೀಯ ದಿನ ದಿನಕ್ಕೆ ಜಾಸ್ತಿ ಆಗ್ತಿದೆ.
ನೋಡಿ, ಅದ್ರ ಬಗ್ಗೆ ಪ್ರತಿಯೊಂದು ರಾಜಕೀಯ ಪಕ್ಷದಲ್ಲೂ ಕೂಡ ಇರುವಂತದ್ದು, ಅದ್ರ ಬಗ್ಗೆ ನಾನು ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗಲ್ಲ.
ಶಿಸ್ತಿನ ಪಕ್ಷ ಪಕ್ಷ ಬಿಜೆಪಿಯಲ್ಲಿ
ಭಾರತೀಯ ಜನತಾ ಪಕ್ಷ ಇವತ್ತು ಶಿಸ್ತಿನ ಪಕ್ಷನೇ. ಸೊ ಹಾಗಾಗಿ ಯಾರು ಶಿಸ್ತನ್ನ ಮೀರಿದ್ದಾರೆ ಅವ್ರ ವಿಷಯದಲ್ಲಿ ಏನ್ ಕ್ರಮ ಕೈಗೊಳ್ಬೇಕು ಅದು ಪಕ್ಷ ಕೈಗೊಳ್ತಾ ಇದೆ. ಸೊ ಹಾಗಾಗಿ ಪಕ್ಷದ ಸಂಘಟನೆ ವಿಚಾರದಲ್ಲಿ ರಾಷ್ಟ್ರೀಯ ನಾಯಕರುಗಳು ಒಂದು ಒಳ್ಳೆ ನಿರ್ಧಾರಗಳನ್ನ ತಗೊಳ್ತಾರೆ. ಅದಕ್ಕೆ ತಕ್ಕಂಗೆ ನಾವೆಲ್ಲರೂ ಕೂಡ ಕೆಲಸ ಮಾಡ್ತೇವೆ.
ರಾಜ್ಯಾಧ್ಯಕ್ಷ ಇದೆ ಕೂಡ ಸ್ವಲ್ಪ ಚರ್ಚೆ ಗೊಂದಲ ಇದೆ.
ಪಕ್ಷದ ವರಿಷ್ಠರು ಒಂದು ಸೂಕ್ತ ನಿರ್ಧಾರ ಅವರು ಮಾಡ್ತಾರೆ.
ಸಿಎಂ ಕುರ್ಚಿಗಾಗಿ ಗುದ್ದಾಟ ಆಗ್ತಿದೆ. ಸಿಎಂ ಕುರ್ಚಿಗಾಗಿ ಡಿ ಕೆ she ಮತ್ತು ಸಿದ್ದರಾಮಯ್ಯ ನಡುವೆ ಒಂದು ಗದ್ದಲ.
ಹೌದು ಸೊ ನೋಡಿ, ನಾನು ನವೆಂಬರ್ ತಿಂಗಳ ಒಳಗಡೆ ಸಿದ್ದರಾಮಯ್ಯ ಅವರು ನಮಗೆ ತಿಳಿದಿರುವಂತ ಮಾಹಿತಿ ಪ್ರಕಾರ ದೇವರಾಜ್ ಅರಸು ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅತಿ ಹೆಚ್ಚು ದಿನಗಳ ಕಾಲ ಇದ್ದಿದ್ದು, ಅದಕ್ಕಿಂತ ಒಂದು ದಿನ ಹೆಚ್ಚಾಗಿ ನಾನು ಮುಖ್ಯಮಂತ್ರಿ ಪದವಿ ಆದ್ಮೇಲೆ ನಾನು ಸೀಟನ್ನು ಬಿಟ್ಕೊಡ್ತೀನಿ ಅಂತ ಹೇಳಿ ಹೈಕಮಾಂಡ್ ಮುಂದೆ ಒಂದು ಒಪ್ಪಂದ ರೀತಿಯಲ್ಲಿ ಮಾಡಿಕೊಂಡೆ ಇವತ್ತು ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯ ಅವರು ಅಧಿಕಾರ ಹಂಚಿಕೆಯನ್ನ ಫಿಫ್ಟಿ ಫಿಫ್ಟಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಹಿಂದೆ ನಾನು ಸಂಡೂರು ಉಪಚುನಾವಣೆಯಲ್ಲಿ ನಾನು ಹೇಳಿದ್ದೆ. ಹಾಗಾಗಿ ಅದಕ್ಕೆ ಇವಾಗಿಂದನೇ ಬುನಾದಿಗಳು ಹಾಕೋದನ್ನ ಶುರು ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಅವರು ದೇವರಾಜ ಸಮಯ ಮೀರಿ ಒಂದಿನ ಆದ್ಮೇಲೆ ನನಗೆ ಇರೋ ಮಾಹಿತಿ ಪ್ರಕಾರ ಸಿದ್ದರಾಮಯ್ಯ ಅವರು ಖಂಡಿತವಾಗ್ಲೂ ಕೂಡ ಅವರು ರಾಜೀನಾಮೆ ಕೊಟ್ಟು ಡಿ ಕೆ ಶಿವಕುಮಾರ್ ಅವರಿಗೆ ಬಿಟ್ಕೊಡ್ತಾರೆ ಅನ್ನೋದು ಆಗ್ಬೋದು. ಇಲ್ಲ ಅಂತಂದ್ರೆ ಡಿ ಕೆ ಶಿವಕುಮಾರ್ ಅವರು ಬಲವಂತವಾಗಾದ್ರೂ ಕೂಡ ಕುರ್ಚಿನ ಹೇಳ್ಕೊಂಡು ಅದರಲ್ಲಿ ಕೊಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಷ್ಟೇ.
ಒದ್ದು ತಗೊಳ್ತಾರೆ, ಅಧಿಕಾರವನ್ನು ಒದ್ದು ತಗೊಳ್ತಾರೆ.
ಅದನ್ನ ನೀವು ಯಾವುದೇ ಒಂದು ಪದಗಳನ್ನು ಉಪಯೋಗಿಸಿದ್ರು ಕೂಡ ನಮಗೆ ಇದಿಲ್ಲ. ಒಟ್ಟಿಗೆ ಅವರು ಅಂದ್ರೆ ಆತುರದಲ್ಲಿದ್ದಾರೆ, ಅಧಿಕಾರ ಪಡೀಲೇಬೇಕನ್ನೋ ಆತುರದಲ್ಲಿದ್ದಾರೆ. ಸೊ ಅವ್ರ ಗೊಂದಲ ಅವರಿಗಿದೆ.
ಡಿ ಕೆ she ಹೇಗಿದೆ ಸರ್ ನಿಮ್ಮ ಅಭಿಪ್ರಾಯ?
ಸಂಪೂರ್ಣವಾಗಿ ಇವಾಗ ಬೇಕು ಅವ್ರ ಬಗ್ಗೆ ಆರೋಪ ಮಾಡಬೇಕು ಅನ್ನೋಂಥ ವ್ಯಕ್ತಿತ್ವ ನಂದಲ್ಲ. ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನಾನು ಹೇಳಬೇಕು ಅಂತಂದ್ರೆ, ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳನ್ನೋದು ಸಂಪೂರ್ಣವಾಗಿ ಕುಂಠಿತಗೊಂಡಿರೋದು ನೀವೇ ಕಣ್ಣಾರೆ ನೋಡ್ತಾ ಇದ್ದೀರಿ. ಅಟ್ಲೀಸ್ಟ್ ನಾವಾದ್ರೂ ಕಲ್ಯಾಣ ಕರ್ನಾಟಕ ಭಾಗದವರು, ನಮಗಾದ್ರೂ ಅಟ್ಲೀಸ್ಟ್ ಕಲ್ಯಾಣ ಕರ್ನಾಟಕ ವಿಶೇಷ ಒಂದು ಅನುದಾನದಲ್ಲಿ ಶಾಸಕರುಗಳಿಗೆ ನಮಗೆ ಸಿಗ್ತಾ ಇದೆ. ಆದರೆ ಉಳಿದಿರುವಂತ ಇಡೀ ಕರ್ನಾಟಕದಲ್ಲಿ ಯಾವುದೇ ಒಬ್ಬ ಶಾಸಕರು ಕೂಡ ಯಾವುದೇ ಒಂದು ಅನುದಾನ ಇಲ್ಲ. ಈ ಗ್ಯಾರಂಟಿಗಳ ಹೆಸರಲ್ಲಿ ಬೆಲೆ ಏರಿಕೆಗಳಾಗಿರ್ಬೋದು, ಅಂದ್ರೆ ಗ್ಯಾರಂಟಿನೂ ಕೊಡ್ತಾ ಇಲ್ಲ. ಇವತ್ತು ನಿಮಗೆ ನಾಲ್ಕು ತಿಂಗಳಾಗಿದೆ, ಫೆಬ್ರವರಿ ತಿಂಗಳಿಂದ ಇದುವರೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಆಗಲಿ,
ನಾಲ್ಕು ತಿಂಗಳು ಕೊಟ್ಟು ಒಂದೇ ಒಂದೇ ತಿಂಗಳು ನಾಲ್ಕು.
ಅವ್ರು ಎಲೆಕ್ಷನ್ ಬಂದ್ರೆ ಮತ್ತೆ ಯಾವ್ದಾದ್ರು ಮತ್ತೆ ಆ ಟೈಮ್ನಲ್ಲಿ ಮತ್ತೆ ಏನಾದರೂ ಜೆಡ್ ಪಿ ಮುನ್ಸಿಪಾಲಿಟೀಸ್ ಬಂದ್ರೆ ಒಂದು ಇನ್ಸ್ಟಾಲ್ಮೆಂಟ್ ಹಾಕ್ತಾರೆ ಮತ್ತೆ ಆ ವೋಟ್ಗೋಸ್ಕರ. ಜನರು ವಿಶ್ವಾಸ ಕಳ್ಕೊಂಡಿದ್ದಾರೆ. ಭಾರತೀಯ ಜನತಾ ಪಕ್ಷಕ್ಕೆ ಮತ ಚಲಾಯಿಸೋದಕ್ಕೆ ತುದಿಗಾಲ ಮೇಲೆ ನಿಂತಿದ್ದಾರೆ. ಸೊ ಹಾಗಾಗಿ ಜನರ ವಿಶ್ವಾಸ ಸಂಪೂರ್ಣ ಕಳ್ಕೊಂಡಿದ್ದಾರೆ.
ನಿಮ್ಮ ಪ್ರಕಾರ ಭಾರತೀಯ ಜನತಾ ಪಾರ್ಟಿ ನೆಕ್ಸ್ಟ್ ಎಷ್ಟು ಸೀಟ್ ಪಡೆಯುತ್ತೆ?
ಒಳ್ಳೆ ದೊಡ್ಡ ಪ್ರಮಾಣದಲ್ಲಿ ಜನರು ಒಂದು ತುದಿಗಾಲ ಮೇಲೆ ನಿಂತಿದ್ದಾರೆ ಅಂತ ನಾನೇನು ಹೇಳ್ತಾ ಇದ್ದೇನೆ. ಖಂಡಿತವಾಗ್ಲೂ ಕೂಡ ಪಕ್ಷ ಒಂದು ಒಳ್ಳೆ ಮೆಜಾರಿಟಿಯಲ್ಲಿ ಅಧಿಕಾರಕ್ಕೆ ಬರುತ್ತೆ. ಈ ಭೂಮಿಯಲ್ಲಿ ಒಂದು ಭಕ್ತಿಯ ಪ್ರಾರ್ಥನೆಗೋಸ್ಕರ ನಾನು ಇವತ್ತೇನು ಈ ಭಾಗಕ್ಕೆ ಬಂದಿದ್ದೀನಿ. ಸೊ ದೇವರುಗಳಿಗೆಲ್ಲ ಪೂಜೆಗಳನ್ನ ಸಲ್ಲಿಸಿ ಪ್ರಾರ್ಥನೆಗಳನ್ನ ಕೂಡ ಸಲ್ಲಿಸಿದೆ. ನನ್ನ ಆತ್ಮೀಯ ಸಹೋದರರು, ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಪಕ್ಷದ ಸಂಘಟನೆಯನ್ನ ಬಹಳಷ್ಟು ಬಲಿಷ್ಠಗೊಳಿಸಿರುವಂತ ನಳಿನ್ ಕುಮಾರ್ ಕಟೀಲ್ ಅವರ ಇವತ್ತು ಮನೆಗೆ ಆಗಮಿಸಿ ಆತಿಥ್ಯ ಸ್ವೀಕರಿಸಿದೆ. ತುಂಬಾ ಖುಷಿ ಆಯಿತು ನನಗೆ. ಸೊ ಬರೋ ದಿನಗಳಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಇವತ್ತು ಭಾರತೀಯ ಜನತಾ ಪಕ್ಷವನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಮೆಜಾರಿಟಿಯನ್ನು ತಗೊಂಡು ಬಂದು ಸರ್ಕಾರ ರಚನೆ ಮಾಡುವಂತ ಒಂದು ವಿಷಯದಲ್ಲಿ ನಾವು ಕಟೀಲ್ ಅವರೆಲ್ಲರೂ ಕೂಡ ಬರುವಂತ ದಿನಗಳಲ್ಲಿ ಪಕ್ಷದ ಒಂದು ನಿರ್ದೇಶನದಂತೆ ನಾವೆಲ್ಲರೂ ಕೂಡ ಕೆಲಸ ಮಾಡ್ತೀವಿ.
ಸರ್, ಈಗ ಗೊಂದಲ
ಅದು ಪಕ್ಷದ ವರಿಷ್ಠರು ಸೊ ಅದನ್ನ
ಬಣ ರಾಜಕೀಯ ದಿನ ದಿನಕ್ಕೆ ಜಾಸ್ತಿ ಆಗ್ತಿದೆ.
ನೋಡಿ, ಅದ್ರ ಬಗ್ಗೆ ಪ್ರತಿಯೊಂದು ರಾಜಕೀಯ ಪಕ್ಷದಲ್ಲೂ ಕೂಡ ಇರುವಂತದ್ದು, ಅದ್ರ ಬಗ್ಗೆ ನಾನು ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗಲ್ಲ.
ಶಿಸ್ತಿನ ಪಕ್ಷ ಪಕ್ಷ ಬಿಜೆಪಿಯಲ್ಲಿ
ಭಾರತೀಯ ಜನತಾ ಪಕ್ಷ ಇವತ್ತು ಶಿಸ್ತಿನ ಪಕ್ಷನೇ. ಸೊ ಹಾಗಾಗಿ ಯಾರು ಶಿಸ್ತನ್ನ ಮೀರಿದ್ದಾರೆ ಅವ್ರ ವಿಷಯದಲ್ಲಿ ಏನ್ ಕ್ರಮ ಕೈಗೊಳ್ಬೇಕು ಅದು ಪಕ್ಷ ಕೈಗೊಳ್ತಾ ಇದೆ. ಸೊ ಹಾಗಾಗಿ ಪಕ್ಷದ ಸಂಘಟನೆ ವಿಚಾರದಲ್ಲಿ ರಾಷ್ಟ್ರೀಯ ನಾಯಕರುಗಳು ಒಂದು ಒಳ್ಳೆ ನಿರ್ಧಾರಗಳನ್ನ ತಗೊಳ್ತಾರೆ. ಅದಕ್ಕೆ ತಕ್ಕಂಗೆ ನಾವೆಲ್ಲರೂ ಕೂಡ ಕೆಲಸ ಮಾಡ್ತೇವೆ.
ರಾಜ್ಯಾಧ್ಯಕ್ಷ ಇದೆ ಕೂಡ ಸ್ವಲ್ಪ ಚರ್ಚೆ ಗೊಂದಲ ಇದೆ.
ಅಂದ್ರೆ ಪಕ್ಷದ ವರಿಷ್ಠರು ಒಂದು ಸೂಕ್ತ ನಿರ್ಧಾರ ಅವರು ಮಾಡ್ತಾರೆ.
ಸಿಎಂ ಕುರ್ಚಿಗಾಗಿ ಗುದ್ದಾಟ ಆಗ್ತಿದೆ, ಸಿಎಂ ಕುರ್ಚಿಗಾಗಿ.
ಹೌದು,
ಡಿ ಕೆ she ಮತ್ತು ಸಿದ್ದರಾಮಯ್ಯ ಅವರ ಒಂದು ಗದ್ದ ಗದ್ದಲ.
ಸೊ ನೋಡಿ, ನಾನು ನವೆಂಬರ್ ತಿಂಗಳ ಒಳಗಡೆ ಸಿದ್ದರಾಮಯ್ಯ ಅವರು ನಮಗೆ ತಿಳಿದಿರುವಂತ ಮಾಹಿತಿ ಪ್ರಕಾರ ದೇವರಾಜ್ ಅರಸು ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅತಿ ಹೆಚ್ಚು ದಿನಗಳ ಕಾಲ ಇದ್ದಿದ್ದು, ಅದಕ್ಕಿಂತ ಒಂದು ದಿನ ಹೆಚ್ಚಾಗಿ ನಾನು ಮುಖ್ಯಮಂತ್ರಿ ಪದವಿ ಆದ್ಮೇಲೆ ನಾನು ಸೀಟನ್ನು ಬಿಟ್ಕೊಡ್ತೀನಿ ಅಂತ ಹೇಳಿ ಹೈಕಮಾಂಡ್ ಮುಂದೆ ಒಂದು ಒಪ್ಪಂದ ರೀತಿಯಲ್ಲಿ ಮಾಡಿಕೊಂಡೆ ಇವತ್ತು ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯ ಅವರು ಅಧಿಕಾರ ಹಂಚಿಕೆಯನ್ನ ಫಿಫ್ಟಿ ಫಿಫ್ಟಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಹಿಂದೆ ನಾನು ಸಂಡೂರು ಉಪಚುನಾವಣೆಯಲ್ಲೇ ನಾನು ಹೇಳಿದ್ದೆ. ಹಾಗಾಗಿ ಅದಕ್ಕೆ ಇವಾಗಿಂದನೇ ಬುನಾದಿಗಳು ಹಾಕೋದನ್ನ ಶುರು ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಅವರು ದೇವರಾಜ ಸಮಯ ಮೀರಿ ಒಂದಿನ ಆದ್ಮೇಲೆ ನನಗೆ ಇರೋ ಮಾಹಿತಿ ಪ್ರಕಾರ ಸಿದ್ದರಾಮಯ್ಯ ಅವರು ಖಂಡಿತವಾಗ್ಲೂ ಕೂಡ ಅವರು ರಾಜೀನಾಮೆ ಕೊಟ್ಟು ಡಿ ಕೆ ಶಿವಕುಮಾರ್ ಅವರಿಗೆ ಬಿಟ್ಕೊಡ್ತಾರೆ ಅನ್ನೋದು ಆಗ್ಬೋದು. ಇಲ್ಲ ಅಂತಂದ್ರೆ ಡಿ ಕೆ ಶಿವಕುಮಾರ್ ಅವರು ಬಲವಂತವಾಗಾದ್ರೂ ಕೂಡ ಕುರ್ಚಿನ ಹೇಳ್ಕೊಂಡು ಅದರಲ್ಲಿ ಕೊಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಷ್ಟೇ.
ಒದ್ದು ತಗೋತಾರೆ, ಅಧಿಕಾರವನ್ನು ಒದ್ದು ತಗೋತಾರೆ.
ಅದನ್ನ ನೀವು ಯಾವುದೇ ಒಂದು ಪದಗಳು ಉಪಯೋಗಿಸಿದ್ರು ಕೂಡ ನಮಗೆ ಇದಿಲ್ಲ. ಒಟ್ಟಿಗೆ ಅವರು ಅಂದ್ರೆ ಆತರದಲ್ಲಿದ್ದಾರೆ, ಅಧಿಕಾರ ಪಡೀಲೇಬೇಕನ್ನೋ ಆತರದಲ್ಲಿದ್ದಾರೆ. ಸೊ ಅವ್ರ ಗೊಂದಲ ಅವ್ರಿಗಿದೆ.
ಡಿ ಕೆ ರಾಜ್ಯ ಸರ್ಕಾರದ ಇದೆಲ್ಲ ಹೇಗಿದೆ ಸರ್ ನಿಮ್ಮ ಅಭಿಪ್ರಾಯದಲ್ಲಿ?
ಸಂಪೂರ್ಣವಾಗಿ ಇವಾಗ ಬೇಕು ಅವ್ರ ಬಗ್ಗೆ ಆರೋಪ ಮಾಡಬೇಕು ಅನ್ನೋಂಥ ವ್ಯಕ್ತಿತ್ವ ನಂದಲ್ಲ. ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನಾನು ಹೇಳ್ಬೇಕು ಅಂತಂದ್ರೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳನ್ನೋದು ಸಂಪೂರ್ಣವಾಗಿ ಕುಂಠಿತಗೊಂಡಿರೋದು ನೀವೇ ಕಣ್ಣಾರೆ ನೋಡ್ತಾ ಇದ್ದೀರಿ. ಅಟ್ಲೀಸ್ಟ್ ನಾವಾದ್ರೂ ಕಲ್ಯಾಣ ಕರ್ನಾಟಕ ಭಾಗದವ್ರು, ನಮಗಾದ್ರೂ ಅಟ್ಲೀಸ್ಟ್ ಕಲ್ಯಾಣ ಕರ್ನಾಟಕ ವಿಶೇಷ ಒಂದು ಅನುದಾನದಲ್ಲಿ ಶಾಸಕರುಗಳಿಗೆ ನಮಗೆ ಸಿಗ್ತಾ ಇದೆ. ಆದ್ರೆ ಉಳಿದಿರುವಂತ ಇಡೀ ಕರ್ನಾಟಕದಲ್ಲಿ ಯಾವುದೇ ಒಬ್ಬ ಶಾಸಕರು ಕೂಡ ಯಾವುದೇ ಒಂದು ಅನುದಾನ ಇಲ್ಲ. ಈ ಗ್ಯಾರಂಟಿಗಳ ಹೆಸರಲ್ಲಿ ಬೆಲೆ ಏರಿಕೆಗಳಾಗಿರ್ಬೋದು, ಅಂದ್ರೆ ಗ್ಯಾರಂಟಿನೂ ಕೊಡ್ತಾ ಇಲ್ಲ. ಇವತ್ತು ನಿಮಗೆ ನಾಲ್ಕು ತಿಂಗಳಾಗಿದೆ, ಫೆಬ್ರವರಿ ತಿಂಗಳಿಂದ ಇದುವರೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಆಗಲಿ,
ನಾಲ್ಕು ತಿಂಗಳು ಕೊಟ್ಟು ಒಂದೇ ಒಂದೇ ತಿಂಗಳು ನಾಲ್ಕು.
ಅವ್ರು ಎಲೆಕ್ಷನ್ ಬಂದ್ರೆ ಮತ್ತೆ ಯಾವ್ದಾದ್ರು ಮತ್ತೆ ಆ ಟೈಮ್ನಲ್ಲಿ ಮತ್ತೆ ಏನಾದ್ರು ಜೆಡ್ ಪಿ ಮುನ್ಸಿಪಾಲಿಟೀಸ್ ಬಂದ್ರೆ ಒಂದು ಇನ್ಸ್ಟಾಲ್ಮೆಂಟ್ ಹಾಕ್ತಾರೆ ಮತ್ತೆ ಆ ಓಟ್ಗೋಸ್ಕರ. ಜನರು ವಿಶ್ವಾಸ ಕಳ್ಕೊಂಡಿದ್ದಾರೆ. ಭಾರತೀಯ ಜನತಾ ಪಕ್ಷಕ್ಕೆ ಮತ ಚಲಾಯಿಸೋದಕ್ಕೆ ತುದಿಗಾಲ ಮೇಲೆ ನಿಂತಿದ್ದಾರೆ. ಸೊ ಹಾಗಾಗಿ ಜನರ ವಿಶ್ವಾಸ ಸಂಪೂರ್ಣ ಕಳ್ಕೊಂಡಿದ್ದಾರೆ.
ನಿಮ್ಮ ಪ್ರಕಾರ ಭಾರತೀಯ ಜನತಾ ಪಾರ್ಟಿ ನೆಕ್ಸ್ಟ್ ಎಷ್ಟು ಸೀಟ್ ಪಡೀಬೋದು?
ಒಳ್ಳೆ ದೊಡ್ಡ ಪ್ರಮಾಣದಲ್ಲಿ ಜನರು ಒಂದು ತುದಿಗಾಲ ಮೇಲೆ ನಿಂತಿದ್ದಾರೆ ಅಂತ ನಾನೇನು ಹೇಳ್ತಾ ಇದ್ದೇನೆ. ಖಂಡಿತವಾಗ್ಲೂ ಕೂಡ ಪಕ್ಷ ಒಂದು ಒಳ್ಳೆ ಮೆಜಾರಿಟಿಯಲ್ಲಿ ಅಧಿಕಾರಕ್ಕೆ ಬರುತ್ತೆ.